ಬಿಳಿ ಚುಕ್ಕಿ ಹಳ್ಳಿ ಅಕ್ಕಿ ಫಸ್ಟ್ ಆಫ್ ಆಲ್ ಈ ಪಿಕ್ಚರ್ಗೆ ಒಳ್ಳೇದಾಗಬೇಕು ಈ ಸಿನಿಮಾಲಿ ಯಾರ್ಯಾರು ಅಭಿನಯಿಸಿದಿರೋ ಯಾರ್ಯಾರು ಕೈ ಜೋಡಿಸಿ ಈ ಸಿನಿಮಾನ ಇಷ್ಟು ಅದ್ಭುತವಾಗಿ ಕಾಣಿಸೋ ಹಾಗೆ ಪ್ರಯತ್ನ ಪಟ್ಟು ನಿಮ್ಮ ಶ್ರಮ ಹಾಕಿದಿರೋ ನಿಮಗೆಲ್ರಿಗೂ ನನ್ನ ಲವ್ ವಿಶಸ್ ಅಂಡ್ ಹಬ್ಸ್ ಅಂತ ಹೇಳಿ ಇಷ್ಟಪಡ್ತೀನಿ ಎಸ್ಪೆಷಲಿ ಮಹೇಶ್ ಅವರು ನನಗೆ ಬಹಳ ಇಷ್ಟವಾಗೋದ್ರು ನಾನು ಒಂದೇ ಸಲ ಮೀಟ್ ಮಾಡಿದ್ದು ಅವ್ರನ್ನ ಈ ಕಾಂಟ್ಯಾಕ್ಟ್ ಬಂದಿದ್ದು ನನ್ನ ಬಹಳ ಕಾಲೇಜ್ ಫ್ರೆಂಡ್ ಹಳೆ ಫ್ರೆಂಡ್ ಅರ್ಚನಾ ಹರಿ ಅಂತ ಒಬ್ಬರು ಇದ್ರು ಹರಿ ಬಂದ್ಬಿಟ್ಟು ಪಲೆ ಪೋಲಿ ಹರಿ ಈ ಸ್ಟ್ರೈಕಿಂಗ್ ಎಲ್ಲ ಹಾಕ್ಬಿಟ್ರೆ ಒನ್ ಆಫ್ ದ ಆಕ್ಟಿವ್ ಆಕ್ಟಿವಿಸ್ಟ್ ಅವರು ಆಕ್ಚುಲಿ ಬಟ್ ಈಸ್ ವೆರಿ ಇಂಟೆಲಿಜೆಂಟ್ ಅಂಡ್ ಈಸ್ ವೆರಿ ಸಕ್ಸಸ್ಫುಲ್ ಪರ್ಸನ್ ಕೂಡ ದಟ್ ಇಸ್ ಡಿಫ್ರೆಂಟ್ ಅವ್ರ ಮೂಲಕ ಈ ಕಾಂಟ್ಯಾಕ್ಟ್ ಬಂದಾಗ ನನಗೆ ಐ ಡೈಂಟ್ ಅಂಡರ್ಸ್ಟ್ಯಾಂಡ್ ಏನ್ ಮಾತಾಡ್ತಿದಾರೆ ಅದೇನು ಬಿಳಿ ಚುಕ್ಕಿ ಹಾಗೆ ಹೀಗೆ ಐ ಡೋಂಟ್ ಯೂಸ್ ಅದ ವರ್ಡ್ ಯೂಸ್ ಆಗಲ್ಲ ಅಂತ ಬಿಳಿ ಚುಕ್ಕಿ ಚೆನ್ನಾಗಿದೆ ಸೊ ಇಟ್ಸ್ ವೆರಿ ಸ್ಪೆಷಲ್ ಆಲ್ಸೋ ಫಾರ್ ಮಿ ಮೀರ್ ದೆನ್ ಅನಿಥಿಂಗ್ ಈ ತರ ಬಂದಾಗ ಫೋಟೋ ಬಂತು ಟ್ರೈಲರ್ ನೋಡಿದೆ ಸ್ಕೆಡ್ಯೂಲ್ ಇರ್ಲಿಲ್ಲ ತುಂಬಾ ಟೈಟ್ ಆಗಿತ್ತು ಸ್ಕೆಡ್ಯೂಲ್ ಇಲ್ಲ ನಾನು ಇದನ್ನ ಮೀಟ್ ಮಾಡಲೇಬೇಕು ಇವ್ರನ್ನ ನಾನ್ ಸ್ಟ್ಯಾಂಡ್ ಬಾಯ್ ಬಂದ್ ಜೊತೆಗೆ ಇರ್ಬೇಕು ಅಂತ ನಿರ್ಧಾರ ತಗೊಂಡು ಕರೆಸ್ಕೊಂಡು ಮೀಟ್ ಮಾಡ್ದೆ ಇವ್ರನ್ನ ನೋಡಿದಾಗ ಇವರು ಕೆಲವು ವಿಷಯಗಳು ಹೇಳಿದ್ರು ಸಿನಿಮಾ ಮಾಡೋದಕ್ಕೆ ಕಷ್ಟ ಕಡ್ಮೆ ಇಂಥವ್ರು ಇಂಥ ಒಳ್ಳೆ ಸಿನಿಮಾ ಮಾಡಿದಾಗ ಜೊತೆಗೆ ನಿಂತ್ಕೊಂಡು ಹೊಸಟ್ರ್ ಒಳ್ಳೆದಾಗ್ಬೇಕು ಹೊಸಬ್ರು ಒಳ್ಳು ಹೊಸಟ್ರೂ ಬೆಳಿಬೇಕು ನೆಪೋಟಿಸಮ್ ಮತ್ತೊಂದು ಮಗದೊಂದು ಅಂತ ಕಂಪ್ಲೇಂಟ್ ಮಾಡ್ತಾರಲ್ಲ ಈ ನ ಎಲ್ರು ಬಂದು ನೋಡಿ ಅಂತ ಹೇಳಕ್ ನ ಸುಮ್ನೆ ಸುಮ್ಮನೆ ಕೂತ್ಕೊಂಡು ಯಾವ್ದೋ ಕಂಪ್ಯೂಟರ್ ಮುಂದೆ ಯಾವ್ದೋ ಫೋನ್ ಅಲ್ಲಿ ಮೆಸೇಜ್ ಮಾಡ್ಬಿಡೋದಲ್ಲ ಅವ್ರನ್ನ ಬೆಳೆಸ್ತಾ ಇಲ್ಲ ಇವ್ರನ್ನ ಬೆಳೆಸ್ತಾ ಇಲ್ಲ ಅವ್ರಿಗೆ ಕಷ್ಟ ಆಗ್ತಿದೆ ಹೊಸಬ್ರು ಕಷ್ಟ ಆಗ್ತಿದೆ ಅಂತ ಯಾರಿಗೆ ಹೇಳಿದ್ ಹೊಸಬ್ರು ಕಷ್ಟ ಆಗ್ತಿದೆ ಅಂತ ಈ ತರ ಸಿನಿಮಾ ಮಾಡೋದೇ ಕಷ್ಟ ಇಷ್ಟ್ರ ಮಟ್ಟಿಗೆ ಫಸ್ಟ್ ಆಫ್ ಆಲ್ ಅವರಿಗೆ ಹಾಗೆ ನಾನ್ ಸ್ಕೂಲ್ ಆಯ್ತಾ ವೆರಿ ಇನ್ಸೆಕ್ಯೂರ್ ಐ ವಾಸ್ಲಿ ಕ್ಲೋಸೆಸ್ಟ್ ಜಾಲ್ ಆಗಿದ್ದ ಮಾಡ್ಬೇಕು ಅಂದಾಗ ಸಪೋರ್ಟ್ ಎಲ್ಲ ಮಾಡಿದ್ದೆ ಅಂಡ್ ಐ ಆಮ್ ವೆರಿ ಫ್ರೆಂಡ್ಲಿ ವಿತ್ ಸಚ್ ಪೀಪಲ್ ಆಕ್ಚುಲಿ ಅಂತದ್ರಲ್ಲಿ ನೀವು ಒಂದು ಸಿನಿಮಾ ಮಾಡಿ ಹೀರೋ ಆಗಿ ಇಷ್ಟು ಅದ್ಭುತವಾದ ಸಾಂಗ್ ಹೀರೋನ್ ಅಷ್ಟೇ ತುಂಬಾ ಮುದ್ದಾಗಿ ಕಾಣಿಸ್ತೀರಾ ಅಂಡ್ ಪ್ರತಿಯೊಬ್ರು ಈ ಸಿನಿಮಾ ಅಲ್ಲಿ ತುಂಬಾ ಅದ್ಭುತವಾಗಿ ಕಾಣಿಸ್ತಾರೆ ನನಗೆ ಯಾರು ನಟನೆ ಬರ್ದೇ ತರ ಏನೋ ಅರ್ಜೆಂಟ್ ಆಗಿ ಒಂದು ಸಿನಿಮಾ ಮಾಡ್ಬಿಡ್ಬೇಕು ಏನೋ ಒಂದು ಒಂದು ಪೆಟಿ ಸಿಂಗಿಂಗ್ ಗೋಸ್ಕರ ಅಯ್ಯೋ ಸಿನಿಮಾ ಅಂತ ಅಲ್ಲ ಕಣಮ್ಮ ಈ ಸಿನಿಮಾ ಧೈರ್ಯವಾಗಿ ಒಂದು ಒಳ್ಳೆ ಸಿನಿಮಾ ರಾಮ್ ಕಾನ್ ಅವ್ರೆಸ್ಟ್ ಚೆನ್ನಾಗಿ ಹೇಳಿದ್ರು ಅಂದ್ರೆ ನತ್ತ ನಾ ಅಳ್ತೀವಂತೆ ಅಳ್ತಾ ಅಳ್ತಾ ನತ್ತ ಸಿನಿಮಾ ಚಿತ್ರಮಂದಿರದಿಂದ ಆಚೆ ಬರ್ತೀವಂತೆ ಇಟ್ ಇಸ್ ಸಚ್ ಅ ಬ್ಯೂಟಿಫುಲ್ ಸೈನ್ ಸು ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಮಹೇಶ್ ನಿಮ್ಗೆ ಒಳ್ಳೆದಾಗಿ ನಮ್ಮ ಅಭಿಮಾನಿಗಳಿಗೆ ಸಿನಿಮಾ ಪ್ರೇಕ್ಷಕರಿಗೆ ಯಾರ್ಯಾರು ತುಂಬಾ ಇಷ್ಟಪಡ್ತಿರೋ ಒಳ್ಳೆ ಸಿನಿಮಾ ನೋಡ್ಬೇಕು ಅನ್ಕೊಂಡಿರೋ ಅವ್ರಿಗೆ ದಯವಿಟ್ಟು ಈ ಸಿನಿಮಾನ ಜಾಸ್ತಿ ಮಾಡಬೇಡಿ ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ ಈ ಸಿನಿಮಾ ಬಂದು ನೋಡಿ ಸಾಕು ಮಹೇಶ್ ಅವ್ರಿಗೆ ಒಳ್ಳೇದಾಗುತ್ತೆ ಈ ಚಿತ್ರ ತಂಡಕ್ಕೆ ಒಳ್ಳೆದಾಗುತ್ತೆ ಎಸ್ಪೆಷಲಿ ಇಂಥವ್ರಿಗೆ ಒಂದು ಹೊಸ ಸ್ಫೂರ್ತಿ ಸಿಗುತ್ತೆ ಬೆಳೆಯಕ್ಕೆ ಒಂದು ಅವಕಾಶ ಸಿಗುತ್ತೆ ಇದನ್ನ ಮಾತ್ರ ಮರಿಬೇಡಿ ಅಂತ ಪ್ರತಿಯೊಬ್ಬರಿಗೂ ಮತ್ತೊಮ್ಮೆ ನಾನೇ ಕಳಕಳೆಯನ್ನ ಕೇಳ್ಕೊತಾ ಇದ್ದೀನಿ ಅಂಡ್ ಒನ್ ಮೋರ್ ಥಿಂಗ್ ಅಬೌಟ್ ಶ್ರೀ ಮುರಳಿ ಪ್ರೆಸೆನ್ಸ್ ಐ ರಿಯಲಿ ಪ್ರೌಡ್ ಟು ಪ್ರೆಸೆಂಟ್ ದಿಸ್ ಮೂವಿ ಇದರಿಂದ ಇನ್ನೊಂದು ಪುಟ್ಟ ಕಥೆ ಇದೆ ನಮ್ಮ ಅಪ್ಪ ಪುನೀತ್ ರಾಜ್ಕುಮಾರ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತೀನಿ ಅಂತ ಬಂದಿದ್ರಂತೆ ಇವತ್ತು ಅವ್ರು ಬಂದು ನಾನು ಆಫೀಸ್ ಕೂತ್ಕೊಂಡು ಐದೇ ನಿಮಿಷ ಡಿಸೈಡ್ ಮಾಡಿದೆ ಅದು ಏನ್ ಬೇಕಾ ಆ ಕಡೆ ನಾನು ನಿಮ್ ಜೊತೆಗೆ ನಿಂತ್ಕೋತೀನಿ ಅಂತ ಜೊತೆಗೆ ಡಿಸ್ಟ್ರಿಬ್ಯೂಷನ್ ರೆಡಿ ಮಾಡ್ಕೊತಿದ್ದೀನಿ ಎಲ್ಲ ತರಹದ ವ್ಯವಸ್ಥೆಗಳು ಆಗಿದೆ ಇನ್ನು ಈ ಚಿತ್ರನ ನಮ್ಮ ಕನ್ನಡ ನಾಡಿನ ಮಡ್ಲಿಗೆ ಅರ್ಪಿಸ್ತಾ ಇದ್ದೀನಿ ದಯವಿಟ್ಟು ಈ ಒಂದು ಕೂಸ್ನ ನೋಡ್ಕೊಳ್ಳಿ ಅಂತ ಈ ಮೂಲಕ ಹೇಳಿಕ್ಕೆ ಇಷ್ಟಪಡ್ತೀನಿ ಎಲ್ರಿಗೂ ಒಳ್ಳೆಯದಾಗಲಿ ಎಲ್ರಿಗೂ ಖುಷಿಯಾಗಿರಿ ಚೆನ್ನಾಗಿರಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್